ಕನ್ನಡ ಶಾಲೆಗಳು ಮುಚ್ಚಿದ್ರೆ ಕನ್ನಡ ಲೇಖಕರೇ ಮಾತಾಡಲ್ಲ, ಇನ್ಯಾರು ಮಾತಾಡಬೇಕು? ಕನ್ನಡ ಶಾಲೆಗಳು ಈಗ ನೋಡಿದ್ರೆ ಇನ್ನು ನಾಲ್ಕು ನಾಲ್ಕೂವರೆ ಸಾವಿರ ಶಾಲೆಗಳು ಮುಚ್ಚೋಗ್ತವೆ. ಯಾರು ಲೇಖಕರು ಒಂದೇ, ನನ್ನ ಪುಸ್ತಕ ಓದುದಿಲ್ಲ ಅಂತ. ಕನ್ನಡ ಭಾಷೆ ಇದ್ರೆ ತಾನೇ ಓದುದು, ಭಾಷೆ ಬೆಳೆದ್ರೆ ತಾನೇ ಓದುದು. ಸೊ ಲೇಖಕರ ಜೊತೆ ಸಾಮಾಜಿಕ ಅವ್ಯವಸ್ಥೆಯ ಬಗ್ಗೆ, ಅನ್ಯಾಯಗಳ ಬಗ್ಗೆ ದಿಟ್ಟವಾಗಿ ರಿಸ್ಕ್ ತಗೊಂಡು ಬರೆಯುವಂಥ ಲೇಖಕರ ಜೊತೆ ನಾವು ನೀವು ನಿಲ್ಲದೆ ಹೋದರೆ ನಾವು ಬದುಕಿದ ಕಾಲಕ್ಕೆ ಅನ್ಯಾಯ ಮಾಡ್ತಾ ಇದ್ದೇವೆ ಅಂತ ಅರ್ಥ. ಹಾಗೆ ನಾವು ಮಾಡೋದು ಬೇಡ. ಈ ಪುಸ್ತಕದ ಬಗ್ಗೆ ಮಾತಾಡೋದು ಬಹಳ ಕಷ್ಟ. ಬಿಡುಗಡೆ ಮಾಡಿ ಅಂದ್ರೆ ಬಿಡುಗಡೆ ಮಾಡಿದ್ದೇನೆ, ಹಾಗಾಗಿ ನನ್ನ ಕೆಲಸ ಆಗಿದೆ. ಮಾತಾಡು ಮಾತಾಡೋದು ಎಡಿಷನಲ್. ಯಾಕಂದ್ರೆ ಇದು ಲ್ಯಾಟ್ರಿನ್ ಮತ್ತು ಮಲ ವಿಸರ್ಜನೆ ಬಗ್ಗೆ ಇರುವ ಪುಸ್ತಕ. ಇದು ಬಹಳ ಮಹತ್ವದ್ದು ಅಂತ ಹೆಂಗ್ ಹೇಳೋದು? ಅಂದ್ರೆ ನಾವು ಈ ಕಾದಂಬರಿಯನ್ನು ಅರ್ಥ ಮಾಡಿಕೊಂಡು ಇದರ ಬಗ್ಗೆ ವಿಮರ್ಶೆ ಬರೆಯೋದಕ್ಕೆ ಒಂದು ಹೊಸ ವಿಧಾನವನ್ನೇ ಕಂಡುಕೊಳ್ಬೇಕು ಅಂತ ಅಂತ ಒಂದು ಸವಾಲನ್ನ ಆ ಕುಂವಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಬಹಳ ವರ್ಷದ ಹಿಂದೆ ಡೆಲ್ಲಿಯಲ್ಲಿ ಒಂದು ವಿಚಾರ ಸಂಕಿರಣ ಆಯಿತು. ಸಹ ನಿಮಗೆಲ್ಲ ಗೊತ್ತಿದೆ, ಪ್ರಾಚೀನ ಭಾರತದ ಭವ್ಯತೆ ಬಗ್ಗೆ. ತುಂಬ ಚೆನ್ನಾಗಿತ್ತು, ಬಹಳ ಮಹತ್ವದ ವಿದ್ವಾಂಸರೆಲ್ಲ ಮಾತಾಡಿದ್ರು, ನಿಜವಾಗ್ಲೂ ಚೆನ್ನಾಗಿತ್ತು ಅದು, ಒಳ್ಳೆ ಸೆಮಿನಾರ್ ಅದು. ಬಟ್ ಕೊನೆಗೆ ನಾನೊಂದು ಪ್ರಶ್ನೆ ಕೇಳಿದೆ, ಇಷ್ಟೊಂದು ಸಾಧನೆ ಮಾಡಿದ ದೇಶದಲ್ಲಿ ಹೇಲು ಹೊರಲಿಕ್ಕೆ ನಾವು ಒಂದು ಸಮುದಾಯವನ್ನೇ ಸೃಷ್ಟಿ ಮಾಡಬೇಕಾಯ್ತಾ ಅಂತ ಕೇಳಿದೆ. ಉತ್ತರ ಕೊಡಲಿಲ್ಲ. ಸಭೆ ಒಂದ್ಸರಿ ತಣ್ಣಗಾಯ್ತು. ಅಂದ್ರೆ ನಮ್ಮ ಸಾಧನೆಗಳು ಏನಿದೆ ಅವುಗಳನ್ನು ನಾವು ಅಲ್ಲಗಳೆಯೋದಿಲ್ಲ, ಅಲ್ಲಗಳಿಬಾರದು. ಆ ಸಾಧನೆಗಳ ಜೊತೆಗೆ ನಮಗೆ ಸಾಧಿಸಲಾಗದ ಕೆಲವು ಅಂಶ ಅಂಶಗಳಿದೆಯಲ್ಲ ನಮ್ಮ ನಡುವೆ, ಅದರ ಬಗ್ಗೆ ಕುಮ್ಮಿ ಈಗಲ್ಲ, ನಲವತ್ತೈದು ವರ್ಷದಿಂದಲೂ ಬರೀತಲೇ ಬಂದಿದ್ದಾರೆ. ಅವರ ಸುಮಾರು ಹದಿನೈದು ಕತೆಗಳು, ಮೂವತ್ತರಷ್ಟು ಕಾದಂಬರಿಗಳು ಉದ್ದಕ್ಕೂ ಹೇಳಿಕೊಂಡು ಬಂದಿರೋದೇ ನಮಗೆ ಸಾಧಿಸಲು ಅಸಾಧ್ಯವಾದ, ಮಾನವ ಕುಲಕ್ಕೆ ಅಪಮಾನಕರವಾದಂಥ ಅಂಶಗಳನ್ನು ನಾವು ಹೇಗೆ ಉಳಿಸ್ಕೊಂಡು ಬಂದಿದ್ದೇವೆ ಅಂತ. ಎಪ್ಪತ್ತರ ದಶಕದ ಕೊನೆಯ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ನಾವೆಲ್ಲ ಬಂಡಾಯ ದಲಿತ ಚಳುವಳಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಮಗೆ ನಾಲ್ಕು ಜನ ಬಹಳ ಮಹತ್ವದ ಲೇಖಕರು. ಲೇಖಕರು ಅಂದರೆ ಮಾರ್ಗದರ್ಶಕರು ಅಂತ ಇಟ್ಟುಕೊಳ್ಳೋಣ. ಒಂದು ಬರಗೂರು ಬೆಂಗಳೂರಿಂದ, ಚಂಪಾ ಧಾರವಾಡದಿಂದ, ಸಿದ್ಧಲಿಂಗಯ್ಯರನ್ನ ಆವಾಗ ಬೆಂಗಳೂರು ಅಂತ ಹೇಳೋದು ಕಷ್ಟ. ಅವರು ಒಂದು ದಿವಸ ರಾಯಚೂರಿನಲ್ಲಿ, ಒಂದು ದಿವಸ ಸುಳ್ಯದಲ್ಲಿ ಎಲ್ಲ ಓಡಾಡೋರು. ಅವರು ಕೆಂಪು ಬಸ್, ನೀವು ಎಲ್ಲಿ ಯಾವ ಕೆಂಪು ಬಸ್ಸಲ್ಲಿ ಇದ್ದೀರಂದ್ರೆ ಹೇಳೋರು ಅವರು, ನಾನು ಹಾವೇರಿಯ ಕೆಂಪು ಬಸ್ಸಲ್ಲಿ ಇದ್ದೀನಿ ಅಂತ ಹೇಳೋರು ಅವರು. ಆ ಥರ ಆ ಇಡೀ ರಾಜ್ಯದಲ್ಲಿ ಓಡಾಡ್ಕೊಂಡಿದ್ದವರು. ನಾಲ್ಕನೆಯವರು ಕುಂವಿ. ಸಾಹಿತ್ಯಿಕವಾಗಿ ಇಡೀ ರಾಜ್ಯದಾದ್ಯಂತ ಓಡಾಡಿಕೊಂಡು ನಮ್ಮ ಅವಗುಣಗಳನ್ನು ನಮ್ಮ ಕಣ್ಣೆದುರು ಹೇಳುವಂಥ ಬಹಳ ದೊಡ್ಡ ಕೆಲಸವನ್ನು ಅವರು ಮಾಡಿದರು. ನನಗೆ ಆಶ್ಚರ್ಯ ಆಗುವ ಒಂದು ಎರಡೇ ಅಂಶಗಳನ್ನು ಹೇಳ್ತೀನಿ, ಹೆಚ್ಚು ಮಾತಾಡೋದಿಲ್ಲ. ಒಂದು, ಅವರು ಡೋಮಾ ಮತ್ತು ಇತರ ಕಥೆಗಳ ಅಥವಾ ಅದಕ್ಕಿಂತ ಹಿಂದೆ ಮಯೂರದಲ್ಲಿ ಬರೆದ ಕತ್ತಲನ್ನು ತ್ರಿಶೂಲ ಹಿಡಿದ ಕತೆ, ನಾವು ಅದನ್ನು ನಾಟಕ ಮಾಡಿದ್ವಿ. ಕತ್ತಲನ್ನು ತ್ರಿಶೂಲ ಹಿಡಿದ ಕಥೆಯನ್ನು ನಾವು ಸುಳ್ಯದಲ್ಲಿ ನಾಟಕ ಮಾಡಿದ್ವಿ. ಆಮೇಲೆ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಬಂದಾಗ ಡೆಲ್ಲಿಗೆ ಬಂದಿದ್ರು. ಆಗ ಕರ್ನಾಟಕ ಸಂಘದಲ್ಲಿ ಆ ಕತೆ ಹೆಸರು ಮರ್ತೆ ನಾನು, ಅದರಲ್ಲಿ ನಾನು ಕಂಡಕ್ಟರ್ನ ಪಾತ್ರವನ್ನು ನಾನು ಮಾಡಿದ್ದೆ. ಹಾಗಾಗಿ ಕುಮ್ಮಿಗೂ ನನಗಿರುವ ಸಂಬಂಧ ಏನಂದ್ರೆ, ಅವರು ಕತೆ ಬರೆಯೋದು, ನಾವು ನಾಟಕ ಮಾಡೋದು, ಇದು ಅದನ್ನು ಉದ್ದಕ್ಕೂ ಮಾಡ್ಕೊಂಡ್ಬಂದಿವಿ. ಏನೇ ಇರಲಿ, ಅವರ ಮೊದಲ ಕತೆ ಕತ್ತಲನ್ನು ತ್ರಿಶೂಲ ಹಿಡಿದ ಕತೆ ಅಥವಾ ಡೋಮ ಮತ್ತು ಇತರ ಕತೆಗಳಲ್ಲಿ ಯಾವ ಕತೆ, ಆ ಒಂದು ತೀವ್ರತೆ ಮತ್ತು ಬರೆಯುವ ಉತ್ಸಾಹ ಇದೆಯಲ್ಲ, ನಲವತ್ತೈದು ವರ್ಷಗಳು ಆದ ಮೇಲೆ ಕೂಡ ಕುಮ್ಮಿ ಹತ್ರ ಅದೇ ಉತ್ಸಾಹ ಮತ್ತು ಅದೇ ತೀವ್ರತೆ ಇದೆಯಲ್ಲ, ಇದು ಸಣ್ಣ ಸಂಗತಿ ಅಲ್ಲ, ಇದು ಸಣ್ಣ ಸಂಗತಿ. ಈಗ ನಮ್ಮಂಥವರಿಗೆ ಏಜ್ ಆದಾಗ ಆದಾಗೆ ನಾವು ಇಪ್ಪತ್ತು ವರ್ಷದ ಹಿಂದೆ ಮಾತಾಡಿದಾಗ ಈಗ ಮಾತಾಡೋಕ್ಕಾಗಲ್ಲ, ಬೇಡ ಅಂತ ಅನಿಸುತ್ತೆ. ಆದ್ರೆ ಕುಂವಿ ಮಾತ್ರ ಕತ್ತಲನ್ನು ತ್ರಿಶೂಲ ಹಿಡಿದಾಗ ಯಾವ ತೀವ್ರತೆ, ಸಿಟ್ಟು, ಆಕ್ರೋಶ, ಅಸಮಾನತೆಯ ಬಗೆಗೆ, ಅವಮಾನದ ಬಗೆಗೆ ಇದ್ದಂಥ ಒಂದು ತೀವ್ರವಾದ ಭಿನ್ನಾಭಿಪ್ರಾಯ ಇದೆಯಲ್ಲ, ಅದು ಇವತ್ತಿನವರೆಗಿದೆ. ಬಹುಶಃ ಕನ್ನಡ ಸಾಹಿತ್ಯದಲ್ಲಿ ನಾವು ಬಹಳ ಕಾಲ ನೆನ್ಪಿಟ್ಟುಕೊಳ್ಬೇಕಾದಂಥ ಒಬ್ಬ ಲೇಖಕ ಅಂದ್ರೆ ಕುಂವಿ ಈ ಕಾರಣಕ್ಕೆ. ಎರಡನೇದು, ಈಗ ಬಡತನ, ಅವಮಾನ, ದಲಿತರ ಒಟ್ಟಾರೆ ಸ್ಥಿತಿಗತಿ ಬಗ್ಗೆ ನಮ್ಮ ದೇಶ ಬರಿತಾನೇ ಬಂದಿದೆ. ಕನ್ನಡ ಸಾಹಿತ್ಯ ಬರೆದಿದೆ, ಮಲಯಾಳದಲ್ಲಿ ಬರೆದಿದ್ದಾರೆ, ತಮಿಳಲ್ಲಿ ಬರೆದಿದ್ದಾರೆ, ಹಿಂದಿಯಲ್ಲಿ ಕೂಡ ಬರೆದಿದ್ದಾರೆ. ಇದನ್ನ ಒಂದು ದೊಡ್ಡ ಕ್ಯಾನ್ವಾಸಿಗೆ ಹಾಕಿ ನೋಡಿದಾಗ, ಇದನ್ನು ಅನಂತಮೂರ್ತಿ ಅವರು ಕೂಡ ಒಂದು ಭಾಷಣದಲ್ಲಿ ಹೇಳಿದರು. ನಾನೇನು ನನ್ನ ಸ್ವಂತ ಅಂತ ಹೇಳ್ತಾ ಇಲ್ಲ, ಅನಂತಮೂರ್ತಿ ಅವರು ಹೇಳಿದ್ದನ್ನ ನಾನು ಓದ್ಕೊಂಡಿದ್ದೀನಿ, ಮತ್ತೆ ಅವರು ಅವರು ಬರೆದಿದ್ದನ್ನು ಕೂಡ ಓದ್ಕೊಂಡಿದ್ದೇನೆ. ನನಗೆ ಅದು ನಿಜ ಅನಿಸುತ್ತೆ ಈ ಸಂದರ್ಭದಲ್ಲಿ, ಈ ಕಾದಂಬರಿಯನ್ನು ಓದಿದಾಗ. ಯಾವ್ದಾದ್ರು ಒಂದು, ನಮ್ಮಲ್ಲಿ ಬಡತನವನ್ನ, ಅವಮಾನವನ್ನ ಮತ್ತು ಅದು ಹುಟ್ಟಿಸುವ ಕ್ರೌರ್ಯವನ್ನ ಗಂಭೀರವಾಗಿ ಬರೆಯುವುದು. ಈಗ ಬಡತನ ಒಂದು ಬಗೆಯ ಅಮಾನುಷತೆಯನ್ನು ಕೂಡ ಸೃಷ್ಟಿ ಮಾಡ್ತದೆ. ಹಾಗೆಂತ ಒಂದು ಗ್ರಹಿಕೆ ಇದೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳ್ತಾ ಇಲ್ಲ. ಬರಹಗಾರರಲ್ಲಿ, ಭಾರತೀಯ ಬರಹಗಾರರಲ್ಲಿ ಬಡತನ ಹುಟ್ಟಿಸುವಂತ ಒಂದು ಕ್ರೌರ್ಯವನ್ನ ಅಷ್ಟೇ ದಿಟ್ಟವಾದಂಥ ಭಾಷೆಯಲ್ಲಿ ಬರೆಯುವ ಒಂದು ಕ್ರಮ ಇದೆ. ನೀವು ಬೆಸ್ಟ್ ಉದಾಹರಣೆ ಅಂದ್ರೆ ಪ್ರೇಮಚಂದ್ರರ ಕಫನ್, ಹೆಣದ ಬಟ್ಟೆ. ಹೆಣದ ಬಟ್ಟೆ ಕಥೆಯಲ್ಲಿ ಒಳಗಡೆ ಹೆರಲಾಗ ಹೆರ ಹೆರದ ಹೆರಲಿಕ್ಕಾಗದೆ ಕಷ್ಟಪಡ್ತಿರುವಂಥ ಒಂದು ಹೆಣ್ಣು ಹೆಣ್ಣು ಮಗಳ ಅಳುವಿನಿಂದ ಕತೆ ಆರಂಭ ಆಗ್ತದೆ. ಅವಳ ಮಾವ ಮತ್ತು ಅವಳ ಗಂಡ ಹೊರಗಡೆ ಕೂತ್ಕೊಳ್ತಿದ್ದಾರೆ. ಅಪ್ಪ ಹೇಳ್ತಾನೆ, ಲೇ ಒಳಗೆ ಹೋಗಿ ನೋಡಯ್ಯ ಅಂತ. ನೋಡಲ್ಲ ಅಂತಾನೆ. ಇವಳು ಹಿಂಗೆ ಒದ್ದಾಡೋ ಬದಲು ಸತ್ತೋಗ್ಬಾರ್ದಿತ್ತ, ಸಾಯ್ಬಾರ್ದಿತ್ತ? ನಾವು ಯಾರು ಹೇಳಲ್ಲ ಆ ಮಾತನ್ನ, ಆದ್ರೆ ಕಥೆಯಲ್ಲಿದೆ. ಮಗ ಹೇಳ್ತಾನೆ ಅಪ್ಪನಿಗೆ, ಅಪ್ಪ ನೀನು ಹೋಗಿ ನೋಡು ಅಂತ. ಲೇ ನನ್ನ ಸೊಸೆ ಕಣಯ್ಯ ಅವಳು, ಅವಳು ಹೆರ್ಲಿಕ್ಕೆ ಅಲ್ಲಿ ಒದ್ದಾಡ್ತಿದ್ದಾಳೆ, ಅವಳ ಮೈ ಮೇಲೆ ಬಟ್ಟೆ ಇರ್ಲಿಕ್ಕಿಲ್ಲ, ನಾನು ಹೆಂಗ್ಲಾ ನೋಡ್ಲಿ ಈ ಥರ. ಕೊನೆಗೆ ಇಬ್ಬರು ನೋಡಲ್ಲ, ಅವಳು ಸತ್ತೋಗ್ತಾಳೆ. ಮರುದಿವಸ ಬೆಳಿಗ್ಗೆ ಎದ್ದು ಗಂಡ ನೋಡಿದಾಗ ಸತ್ತೋಗ್ತಾಳೆ. ಅವಳ ಅವಳನ್ನು ಶವ ಸಂಸ್ಕಾರ ಮಾಡಬೇಕಾದ್ರೆ ಏನೋ ಬೇಕು, ಶವ ಸಂಸ್ಕಾರ ಮಾಡ್ಬೇಕಾದ್ರೆ ಏನೋ ಬೇಕು, ಮುಖ್ಯವಾಗಿ ಒಂದು ಬಟ್ಟೆ ಬೇಕು, ಹೆಣದ ಬಟ್ಟೆ ಬೇಕು. ಅವನು ದನಿಗಳ ಹತ್ರ ಊರ ಹತ್ರ ಎಲ್ಲ ಹೋಗ್ತಾನೆ, ಹೋಗಿ ಕೇಳ್ತಾನೆ, ನನ್ನ ಹೆಂಡತಿ ಸತ್ತೋಗಿದ್ದಾಳೆ, ಬಟ್ಟೆ ಬೇಕು, ಅವ್ರದ್ದೆಲ್ಲ ಕೊಡ್ತಾರೆ. ಸಾವಿಗೆ ಬಂದಾಗ ಕಾರಂತರ ಕಾದಂಬರಿಗಳ ಬಹಳ ದೊಡ್ಡ ಗುಣ, ಸಾವು ಎಲ್ಲವನ್ನು ಮರೆಸ್ತದೆ ಅಂತ. ಎಲ್ಲವನ್ನು ಮರೆಸ ಕೊನೆಗೆ ಜೀವಮಾನ ಪರ್ಯಂತರ ಜಗಳಾಡ್ತಾರೆ. ಸಾವಿನ ಸುದ್ದಿ ಬಂದಾಗ ನಾನು ಅವಳ ಮನೆಗೆ ಹೋಗಿ ಅವಳನ್ನು ನೋಡಿ ಬರುತ್ತೇನೆ ಎಂದು ಮಾಲತಿ ಆ ಮನೆಗೆ ಹೊರಟಳು ಅಂತಲೇ ಕಾದಂಬರಿ ಇರುವುದು. ಕಾರಂತರ ಎಲ್ಲ ಕಾದಂಬರಿಗಳು ಕೂಡ ಸಾವು ದ್ವೇಷವನ್ನು ಮರೆಸ್ತದೆ. ಈಗ ಇಲ್ಲ, ಈಗ ಸಾವು ದ್ವೇಷವನ್ನು ಹೆಚ್ಚು ಮಾಡ್ತದೆ. ಈಗ ಈ ಕಾಲ ಬದಲಾಗಿದೆ. ಇದು ಆ ಕಾಲದ ಹೇಳುದು ನಾನು, ಕಾರಂತರ ಕಾಲದ ಕತೆ ಇದು. ಆ ಈಗ ಸಾಯಿಲಿ ಅಂತ ಆಸೆ ಮಾಡೋರು, ಪೂಜೆ ಮಾಡೋರೆಲ್ಲ ಜಾಸ್ತಿ ಆಗಿದೆ ಈಗ, ಅದು ಬಿಡಿ. ಸೊ ಈ ಕ್ರೌರ್ಯ ಇದೆಯಲ್ಲ, ಹೆಣದ ಬಟ್ಟೆಯ ಕ್ರೌರ್ಯ, ಇದು ಒಂದು ಬಗೆಯ ಬರವಣಿಗೆ ಬಡತನದ ಬಗ್ಗೆ, ದಲಿತರ ಬಗ್ಗೆ ಭಾರತದಲ್ಲಿ ಕಾಣಿಸಿಗೋದು. ಅವನು ಊರಿಗೆ ಹೋದಾಗ ದುಡ್ಡು ಸಿಗ್ತದೆ ಅವನಿಗೆ, ಆ ದುಡ್ಡಿಂದ ಒಂದು ಹೆಣದ ಬಟ್ಟೆ ತೆಕ್ಕೊಳ್ಬೇಕು ಅಂತ ಹೇಳಿ ಅವನು ದುಡ್ಡು ಕೇಳೋದು. ಆದ್ರೆ ಏ ಸತ್ತೋಗಿದೆ ಕಣಯ್ಯ, ಅದಕ್ಕೆ ಬಟ್ಟೆ ಯಾಕೆ ಹಾಕೋದು ಅಂತ ಅವರ ಚರ್ಚೆ. ಸತ್ತೋಗ್ಬಿಟ್ಟಿದ್ದಾಳೆ, ಬಟ್ಟೆ ಹಾಕಿ ಸುಡೋದು ಯಾಕೆ ಬಾ ಅಂತ ಹೇಳಿ ಇಬ್ಬರು ಹೋಗಿ ಗುಂಡು ಹಾಕೊಂಡು ಕೂತ್ಕೊಳ್ತಾರೆ, ಶರಾಬು ಕುಡಿತಾರೆ. ನೋಡಿ, ಅಂದ್ರೆ ಎಂಥ ಒಂದು ಅಮಾನುಷತೆಯನ್ನ ಈ ತೀವ್ರವಾದ ಬಡತನ ಸೃಷ್ಟಿ ಮಾಡಿದೆ ಎಂಬುದನ್ನು ಅದು ಹೇಳುದು. ಒಪ್ ಸರಿ ತಪ್ಪಿನ ಪ್ರಶ್ನೆ ಇಲ್ಲ, ಅವ್ರು ಇದೆ ಅಂತ. ನೀವು ಇದೇ ಒಂದು ಮಾದರಿ ಕನ್ನಡದಲ್ಲಿ ನಾವು ಹೇಳುವುದಾದ್ರೆ, ನನ್ನ ಗೆಳೆಯರು ಬಹಳ ದೊಡ್ಡ ಬರಹಗಾರರು ಆದ ಅರವಿಂದ ಮಾಲಗತ್ತಿಯವರ ಕ್ರೌರ್ಯ ಅಂತ ಒಂದು ಕಾದಂಬರಿ ಓದ್ಬೇಕು. ಆ ಕಾದಂಬರಿ ಆರಂಭವಾಗದೆ ಪುಟ ಎಪ್ಪತ್ತೆರಡರಿಂದ ಎಪ್ಪತ್ತೆರಡು, ಎಪ್ಪತ್ತೊಂದು, ಎಪ್ಪತ್ತು ಹಿಂಗೆ. ನಾವು ಒಂದು ಎರಡು ಮೂರು ನಾಲ್ಕು ಅಂತ ಹೇಳ್ತೀವಲ್ಲ ಸರ್, ಅದು ಎಪ್ಪತ್ತೆರಡು ಎಪ್ಪತ್ತೊಂದು ಹಿಂಗೆ ಇಳಿಮುಖ. ಅಂದ್ರೆ ಆ ಕಥೆಯ ಒಳಗಡೆ ಇರುವ ಒಂದು ಸಮುದಾಯ ಪತನಮುಖಿಯಾಗಿದೆ ಎಂಬುದನ್ನು ಸಂಖ್ಯೆಗಳ ಮೂಲಕವೇ ಅವರು ಸೃಷ್ಟಿಸ್ತಾರೆ. ಆಮೇಲೆ ಕಾದಂಬರಿಯ ಮೊದಲ ಟೈ ಅಂದ್ರೆ ಕಾದಂಬರಿ ಕ್ರೌರ್ಯ, ಅದರ ಮೊದಲ ಪ್ಯಾರದಲ್ಲಿ ನೀವು ಹಿಂಗೆ ತೆಗೆದ್ರೆ ಹುಳ ತಿಂದ ಮಿದುಳುಗಳು ಅಂತಲೇ ಬರುದು. ಹುಳ ತಿಂದ ಮಿದುಳುಗಳು ಅಂದ್ರೆ ಆ ಸಮುದಾಯ ಎಷ್ಟು ಕಳಪೆಯಾಗಿದೆ, ಕೊಳೆತು ಹೋಗಿದೆ ಅಂದ್ರೆ ನೀವು ಅದನ್ನು ಓದುವಾಗ ಇದು ನಾಶ ಆಗೋದೇ ಸರಿ ಎಂಬ ಭಾವ ನಮಗೆ, ಇದು ಉದ್ಧಾರ ಆಗಲ್ಲ ಅಂತ. ಇದು ಉದ್ಧಾರ ಆಗಲ್ಲ ಇನ್ನು. ಇದು ಇದು ಒಂದು ಬಗೆಯ ಬರವಣಿಗೆ ನಮ್ಮಲ್ಲಿ ಇದೆ, ಭಾರತದಾದ್ಯಂತ ಇದೆ. ಎರಡನೇದ್ದು ಸ್ವಲ್ಪ ಉದ್ದ ಆಯ್ತು ನಾನು ಮಾತಾಡೋದು, ಕಮ್ಮಿ ಮಾಡ್ತೇನೆ. ಶಿವರಾಮ ಕಾರಂತರ ಮಾದರಿ. ಈಗ ಶಿವರಾಮ ಕಾರಂತರ ಮಾದರಿಯಲ್ಲಿ ಈ ಬಗೆಯ ಕ್ರೌರ್ಯ ಇಲ್ಲವೇ ಇಲ್ಲ.
ಲ್ಯಾಟ್ರಿನದಲ್ಲಿ ನಮ್ಮ ಕುಮ್ಮಿ ಬರೆಯುವಂಥ ಹಾಸ್ಯವೂ ಇಲ್ಲ. ಅದು ಅದು ಗಂಭೀರವಾದ ಒಂದು ಬರವಣಿಗೆ. ಅದು ಈಗ ಚೋಮನ ದುಡಿ ನೀವು ಓದಿದ್ರೆ, ಸ್ವಾತಂತ್ರ್ಯ ಹೋರಾಟ ನಡಿ ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟ ಬಹಳ ತೀವ್ರವಾಗಿತ್ತು. ಅದು ಬ್ರಿಟಿಷರು ಒಮ್ಮೆ ಹೋದರೆ ಸಾಕು ಅಂತ ಇತ್ತು, ಅವರು ಹೋದರೆ ನಾವು ಬಿಡುಗಡೆ ಆಗ್ತೀವಿ ಎಂಬ ಭಾವ ಬಹಳ ಬಹಳ ಬಲಿಷ್ಠವಾಗಿ ಕಾಣ್ತಿದ್ದಾಗ ಅದರಿಂದ ಒಂದು ಸಣ್ಣ ಬ್ರೇಕ್ ತಕೊಂಡು ಬಾಲವನದಲ್ಲಿ ಕುಳಿತುಕೊಂಡು ಭಾರತದ ನಿಜವಾದ ಸಮಸ್ಯೆ ಇರುವುದು ಬ್ರಿಟಿಷರು ಹೋಗುವುದರಿಂದ ಪರಿಹಾರ ಆಗುವುದಿಲ್ಲ, ಬದಲಾಗಿ ಚೋಮನಿಗೆ ನೆಲ ಕೊಡುವುದರಿಂದ ಅಂತ ಚೋಮನ ದುಡ್ಡಿ ಬರೆದ್ರು. ಚೋಮನ ದುಡ್ಡಿ ಬರೆದ್ರು ನೋಡಿ, ಅದು ಎಂಥ ಒಂದು ಮೆಸೇಜ್ ಅಂದ್ರೆ ಅದು ಸಾಕ್ಷಾತ್ಕಾರ ಆಗಬೇಕಾದ್ರೆ ನಾವು ದೇವರಾಜ ಅರಸು ಬರುವಲ್ಲಿವರೆಗೆ ಕಾಯ್ಬೇಕಾಯ್ತು, ಭೂಮಸೂದೆ ಬರುವಲ್ಲಿವರೆಗೆ ಕಾಯ್ಬೇಕಾಯ್ತು. ಬಹಳ ಗಂಭೀರವಾದ. ನೀವು ಆ ಚೋಮನ ದುಡಿ ಓದ್ಬಿಟ್ರೆ ಹಾಸ್ಯ ಇಲ್ಲ ಅದರಲ್ಲಿ, ಒಂದು ಒಂದೋ ಎರಡೋ ಸಾಲುಗಳು ಬರ್ತವೆ, ಆದರೆ ಕ್ರೌರ್ಯ ಇಲ್ಲ, ಪ್ರೀತಿ ಇದೆ, ಗಾಂಭೀರ್ಯ ಇದೆ. ಈ ದೇಶ ಬಿಡುಗಡೆ ಆಗಬೇಕಾದ್ರೆ ಚೋಮನಿಗೆ ನೆಲ ಕೊಡಿ ಎಂಬ ಒಂದು ಸಂದೇಶವನ್ನು ಕೊಡುವ ಕಾದಂಬರಿ ಇದು. ಒಂದು ಕ್ಯಾಟಗರಿ. ಈ ಮೂರನೇ ಕ್ಯಾಟಗರಿ ಆ ಗೆಳೆಯರು ಹೇಳಿದ್ರು ಅದನ್ನ, ಬಸವರಾಜ್ ತುಂಬಾ ಚೆನ್ನಾಗಿ ಹೇಳಿದ್ರು ಅವರು. ಒಂದು ಕಾಮಿಕ್ ಸ್ಟೈಲ್, ಇದು ಸರಿಯಾದ ಕನ್ನಡ ಶಬ್ದ ಯಾವುದೊಂದು ವ್ಯಂಗ್ಯ ಅಲ್ಲ ಇದು, ಕಾಮಿಕ್ ಸ್ಟೈಲ್ ಅಂದ್ರೆ ಚಾರ್ಲಿ ಚಾಪ್ಲಿನ್ ಸ್ಟೈಲ್. ಹಾಗಾಗಿ ನಮ್ಮ ಕುಮ್ಮಿಯವರು ಚಾರ್ಲಿ ಚಾಪ್ಲಿನ್ ಬಯೋಗ್ರಫಿ ಬರೆದಿರೋದು ಆಕಸ್ಮಿಕ ಅಲ್ಲ ಅದು. ಯಾಕಂದ್ರೆ ಚಾರ್ಲಿ ಚಾಪ್ಲಿನ್ ಸ್ಟೈಲ್ ಏನಿದೆ ಅದರ ಉತ್ತಮ ಮಾದರಿ ಒಂದು ಇವರ ಎಲ್ಲ ಕಾದಂಬರಿಗಳು ಕೂಡ ಇದೆ, ಬಹುತೇಕ ಕಾದಂಬರಿಗಳಿದೆ, ಆರಂಭದ ಒಂದೆರಡು ಕಾದಂಬರಿ ಬಿಟ್ಟು ಎಲ್ಲ ಕಡೆ ಇದೆ. ಅದು ಏನಂದ್ರೆ ಬಡತನವನ್ನ, ತೀವ್ರವಾದ ಬಡತನ ಇದ್ದಾಗ್ಲೂ ಕೂಡ ಅದನ್ನ ಲಘು ಹಾಸ್ಯದ ಮೂಲಕ ಮೀರುವ ಪ್ರಯತ್ನ. ದೇವನೂರು ಇದನ್ನ ಬಹಳ, ಅಂದ್ರೆ ಇಬ್ಬರು ಲೇಖಕರು ನಮ್ಮ ಕನ್ನಡದಲ್ಲಿ ಈ ಸಂದರ್ಭದಲ್ಲಿ ನನಗೆ ನೆನಪಾಗೋದು ಇಬ್ಬರೇ ಲೇಖಕರು, ಒಂದು ಕುಮ್ಮು, ಇನ್ನೊಂದು ದೇವನೂರು. ಬಡ ತೀವ್ರವಾದ ಬಡತನವನ್ನು ಲಘು ಹಾಸ್ಯದ ಮೂಲಕ ಮೀರುವುದು, ಅದಕ್ಕೆ ಅವರು ಅನುಸರಿಸುವ ಭಾಷೆ ಇದೆಯಲ್ಲ, ಕುಮ್ಮಿ, ದೇವನೂರು ಬಗ್ಗೆ ಹೇಳ್ತಾ ಇಲ್ಲ ನಾನು, ಅನುಸರಿಸುವ ಭಾಷೆ ಕನ್ನಡದ ಸಂದರ್ಭದಲ್ಲಿ ಬಹಳ ವಿಶಿಷ್ಟವಾದದ್ದು. ಸಾಹಿತ್ಯದ ಈಗ ಅದನ್ನು ಇವರು ಹಿಂದೆ ಮೆಹಬೂಬ್ ಯಾರೋ ಒಬ್ಬರು ಬರ್ದಿದ್ದಾರೆ ಅದು. ಈಗ ಕರ್ನಾಟಕದಲ್ಲಿನೇ ಕನ್ನಡ ಕನ್ನಡ ಮುಖ್ಯ ಭಾಷೆ ನಿಮಗೆಲ್ಲ ಗೊತ್ತಿದೆ. ಅದಲ್ಲದೆ ಸುಮಾರು ಇನ್ನೂರ ಮೂವತ್ತು ಭಾಷೆ ಇದೆ, ಸಣ್ಣ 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 ಭಾಷೆಗಳು ಇನ್ನೂರ ಮೂವತ್ತಿದೆ ಸರ್ ನಮ್ಮ ರಾಜ್ಯದಲ್ಲಿ. ಈ ಭಾಷೆಗಳನ್ನ ಏನೋ ಮಾಡಬೇಕು ನಾವು, ಅದು ಬೇರೆ. ಈ ಇನ್ನೂರ ಮೂವತ್ತು ಭಾಷೆಗಳಲ್ಲಿ ಕುಮ್ಮಿ ಭಾಷೆ ಅಂತ ಇಲ್ಲ, ಅದು ಇದರಲ್ಲಿದೆ. ನಾನೀಗ ಇನ್ನೂರ ಮೂವತ್ತೊಂದು ಮಾಡ್ತೇನೆ, ಕನ್ನಡದಲ್ಲಿ ಕುಮ್ಮಿ ಭಾಷೆ ಸೇರಿ ಇನ್ನೂರ ಮೂವತ್ತೊಂದು. ಅಂದ್ರೆ ಕುಮ್ಮಿ ಮಾತ್ರ ಬರೆಯುವ, ಕುಮ್ಮಿಗೆ ಮಾತ್ರ ಸಾಧ್ಯವಾಗುವ ಒಂದು ಭಾಷೆ. ಇಂಗ್ಲಿಷ್ ಮಿಕ್ಸ್ ಮಾಡ್ತಾರೆ, ಹಿಂದಿ ಮಿಕ್ಸ್ ಮಾಡ್ತಾರೆ, ವ್ಯಂಗ್ಯ ಮಿಕ್ಸ್ ಮಾಡ್ತಾರೆ, ಇದೆಲ್ಲ ಮಿಕ್ಸ್ ಮಾಡ್ತಾನೆ ನಮ್ಮಲ್ಲಿ ನಗು ಹುಟ್ಟಿಸ್ತಾರೆ. ನಾವು ನಗು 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 ನಗುತ್ತಾ ಅಳೋದಕ್ಕೆ ಹೋಗ್ತೀವಿ ನಾವು, ಅಳ್ ಹತ್ತು ಬಿಡಬೇಕು ಅನ್ಸುತ್ತೆ ನಮಗೆ. ಚಾರ್ಲಿ ಚಾಪ್ಲಿನ್ ಅವನು ಅವ್ನು ನೋಡಿದ್ರೆ ನಮಗೆ ನಗು ಬರುತ್ತೆ. ಆದ್ರೆ ಸಿನಿಮಾ ಮುಗ್ದ ಮೇಲೆ ನಾವು ಯಾಕೆ ನಕ್ಕು, ನಾವು ಮೂರ್ಖರ ಅಂತ ನಮಗೆ ಅನ್ನಿಸ್ಬೇಕು. ಮೂರ್ಖರಾಗ್ಬಿಟ್ಟಿವಲ್ಲ, ಯಾಕೆ ನಕ್ಕು, ಛಿ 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 ಅಂತ. ಅವನ ಮಾಡರ್ನ್ ಟೈಮ್ಸ್ ಅಂತ ಒಂದು ಸಿನಿಮಾ ನೋಡಿದ್ರೆ ಉದ್ದಕ್ಕೂ ನಗು ಬರುತ್ತೆ. ಆದ್ರೆ ಪುಸ್ತಕ ಅಥವಾ ಸಿನಿಮಾ ಮುಗಿಸಿ ಹೋದಾಗ ನಾವು ನಕ್ಕು ಅನ್ಯಾಯ ಮಾಡಿಕೊಂಡು ನಮಗೆ ನಾವು ಅಳಬೇಕಾಗಿತ್ತಲ್ಲ ಅಂತ ಅನಿಸ್ತದೆ ನಮಗೆ. ಕುಮುಯಿ ಒಂದು ಕಾಮಿಕ್ ಸ್ಟೈಲನ್ನು ಕನ್ನಡಕ್ಕೆ ಇಂಟ್ರೊಡ್ಯೂಸ್ ಮಾಡಿ ಅದನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಬಳಸಿದ್ದರಿಂದ ಬಹುಶಃ ಕರ್ನಾಟಕದಲ್ಲಿ ಇವತ್ತಿನ ಮಟ್ಟಿಗೆ ಕುಮುಯಷ್ಟು ಜನಪ್ರಿಯವಾದಂಥ ಬರಹಗಾರ ಇನ್ನೊಬ್ಬ ಇಲ್ಲ. ಅದು ಭಾಷೆಯಿಂದ ಅವರಿಗೆ ಸಾಧ್ಯ. ಅದು ಕುಮುವಿ ಭಾಷೆ ಸೃಷ್ಟಿ ಮಾಡಿದ್ದಾರೆ. ಸೊ ಗೆಳೆಯರೇ, ಹೀಗೆ ಓದಬೇಕು ತಾವೆಲ್ಲರೂ ದಯವಿಟ್ಟು. ನಮ್ಮಲ್ಲಿ ಮೂವತ್ತ ಮೂರು ಸಾವಿರ ಮತ್ತು ಮೂವತ್ತ ಮೂರು ಕೋಟಿ ದೇವತೆಗಳಿದೆ, ಆದರೆ ಶೌಚೇಶ್ವರ ಅಂತ ಒಬ್ಬ ಇಲ್ಲ ಅಂತ ಬರೀತಾರೆ. ಎಷ್ಟೊಂದು ದೇವತೆಗಳಿದ್ದಾರೆ, ಆದರೆ ಶೌಚೇಶ್ವರ ಅಂತ ಇಲ್ಲ ಅಂತ. ಆ ಆ ಥರದ ವ್ಯಂಗ್ಯಗಳಿದೆ. ಮತ್ತು ಒಂದು ಮಾತು ತಪ್ಪೋ ಸರಿಯೋ ಗೊತ್ತಿಲ್ಲ ನನಗೆ, ಹೇಳ್ತೇನೆ. ಇವುಗಳನ್ನು ಓದಿದ ಅನೇಕರು ಕುಮ್ಮಿ ಮೇಲೆ ಎಗರಿ ಬೀಳ್ತಾರೆ, ಅದು ನನಗೆ ಗೊತ್ತಿದೆ. ಅವರಿಗೆ ಅನೇಕ ಆ, ಏನು ಥ್ರೆಟ್ಗಳು ಕೂಡ ಬಂದಿವೆ, ನಮಗೆಲ್ಲ ಗೊತ್ತಿದೆ. ನಾನು ಎಲ್ಲರನ್ನೂ ಬೇಡಿಕೊಳ್ತೇನೆ, ಇವತ್ತಿನ ಹೀಗೆ ಬರೆಯುವ ಒಬ್ಬ ಲೇಖಕನ ಜೊತೆ ನಾವು ನೀವು ಗಟ್ಟಿಯಾಗಿ ನಿಲ್ಲದೆ ಹೋದರೆ ಇಂಥ ಇನ್ನೊಬ್ಬ ಬರಹಗಾರನ ದೇಶ ಕಾಣುವುದು ಕಷ್ಟ. ಉಳಿಸ್ಕೊಳ್ಬೇಕು ನಾವು, ಲೇಖಕರ ಜೊತೆ ನಿಲ್ಲಬೇಕು ನಾವು. ಯಾಕೆ ನಿಲ್ಲಲ್ಲ? ಕನ್ನಡ ಶಾಲೆಗಳು ಮುಚ್ಚಿದ್ರೆ ಕನ್ನಡ ಲೇಖಕರೇ ಮಾತಾಡಲ್ಲ, ಇನ್ಯಾರು ಮಾತಾಡ್ಬೇಕು? ಕನ್ನಡ ಶಾಲೆಗಳು ಈಗ ನೋಡಿದ್ರೆ ನಾಲ್ಕು ನಾಲ್ಕೂವರೆ ಸಾವಿರ ಶಾಲೆಗಳು ಮುಚ್ಚೋಗ್ತವೆ. ಯಾರು ಲೇಖಕರು ಒಂದೇ ನನ್ನ ಪುಸ್ತಕ ಓದುದಿಲ್ಲ ಅಂತ. ಕನ್ನಡ ಭಾಷೆ ಇದ್ರೆ ತಾನೇ ಓದುದು, ಭಾಷೆ ಬೆಳೆದ್ರೆ ತಾನೇ ಓದುದು. ಸೊ ಲೇಖಕರ ಜೊತೆ ಸಾಮಾಜಿಕ ಅವ್ಯವಸ್ಥೆಯ ಬಗ್ಗೆ, ಅನ್ಯಾಯಗಳ ಬಗ್ಗೆ ದಿಟ್ಟವಾಗಿ ರಿಸ್ಕ್ ತಗೊಂಡು ಬರೆಯುವಂಥ ಲೇಖಕರ ಜೊತೆ ನಾವು ನೀವು ನಿಲ್ಲದೆ ಹೋದರೆ ನಾವು ಬದುಕಿದ ಕಾಲಕ್ಕೆ ಅನ್ಯಾಯ ಮಾಡ್ತಾ ಇದ್ದೇವೆ ಅಂತ ಅರ್ಥ. ಹಾಗೆ ನಾವು ಮಾಡೋದು ಬೇಡ. ಆ ಕುಮ್ಮಿ ಪ್ರತಿ ವರ್ಷ ಬರೀ, ನಾನು ಆಗಲೇ ಕೊನೆಯ ಮಾತು ಹೇಳಿದ ಹಾಗೆ ಆ ಮೊದಲಿನ ತೀವ್ರತೆಯನ್ನು ಹಾಗೆ ಉಳಿಸಿಕೊಂಡು ಬಂದಿರುವುದಕ್ಕೆ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ಮತ್ತು ಇದನ್ನು ಹೆಂಗ್ ಅಂದ್ರೆ ಇದು ಬಹಳ ಚೆನ್ನಾಗಿದೆ ಅಂದ್ರೆ ಹೇಳುದು ಚೆನ್ನಾಗಿದೆ ಅಂತ ಹೇಳಿದಂಗೆ. ಏ ಇದು ಬಹಳ ಅದ್ಭುತವಾದ ಪುಸ್ತಕ ಅಂದ್ರೆ ಟಾಯ್ಲೆಟ್ ಬಹಳ ಅದ್ಭುತವಾಗಿದೆ ಅಂತ ಹೇಳಿ. ಇದು ಏನು ಸಮಸ್ಯೆ ಇದೆ ಇದನ್ನು ಹೇಳೋದಕ್ಕೆ, ಬರೆಯೋದಕ್ಕೆ? ತಾವು ಬಹಳ ದೊಡ್ಡ ಲೇಖಕರು ಇದನ್ನು ಮೀರಿಬಿಟ್ಟಿದ್ದಾರೆ. ನಾವು ಪುಡ್ಕೋಸು ವಿಮರ್ಶಕರಿಗೆ ಇದನ್ನು ಬರೆಯೋದು ಬಹಳ ಬಹಳ ಕಷ್ಟ ಇದು. ಆಮೇಲೆ ಏನು ಲ್ಯಾಟ್ರಿನ್ ಆ ಲ್ಯಾಟ್ರಿನ್ ಅಭಿವೃದ್ಧಿ ಸಂಘವ ಏನು ಸರ್ ಅದು? ಲ್ಯಾಟ್ರಿನ್ ಇನ್ನೊಂದು ಇನ್ನು ಲ್ಯಾಟ್ರಿನ್ ಹಿತರಕ್ಷಣಾ ಸಮಿತಿ ಮತ್ತು ಅಭಿವೃದ್ಧಿ ಸಂಘ ಇದೆ. ಲ್ಯಾಟ್ರಿನ್ ಹಿತರಕ್ಷಣಾ ಸಮಿತಿ ಯಾಕ್ ಯಾಕಂದ್ರೆ ಅಲ್ಲಿ ಒಬ್ಬ ಈ ತಿಂದವರು ತಿಂದಲ್ಲೇ ಹೇಳೋಲ್ಲ, ಅವ್ರು ಬೇರೆ ಊರಿಗೆ ಹೋಗಿ ಹೇಳೋದು, ಆ ಬೇರೆ ಊರಿನಲ್ಲಿ ಜನ ಇರ್ತಾರಲ್ಲ, ಅವ್ರು ಹೇಳೋದು, ಲೇ ನನ್ನ ಮಗ ತಿನ್ನಕ್ಕೆ ಅಲ್ಲೇ ಹೋಗ್ತಾನೆ, ಹೇಳಕ್ಕೆ ಇಲ್ಲಿಗೆ ಬರ್ತಾನೆ. ಇದು ಒಂದ್ಸರಿ ಜಿ ಪಿ ರಾಜರತ್ನಂ ಬರಿತಾ ಇದ್ರು, ಬರ್ದದ್ ನೆನಪಿದ್ದಾನೆ. ಅವ್ರು ಹೇಳೋದು, ನಾಗರಿಕತೆ ಬೆಳೆಯದೇ ಇದ್ದಾಗ ಜನ ಗುಡ್ಡಗಾಡಿಗೆ ಹೇಳಕ್ಕೆ ಹೋಗ್ತಾ ಇದ್ರು. ನಾಗರಿಕತೆ ಬೆಳೆದ ಬೆಳೆದಾಗ ಬೆಳೆದಾಗೆ ಮನೆ ಒಳ ಒಳಗೆ ಬಂದು ಈಗ ಮನೆ ಒಳಗೆ ಹೇತಾಕ್ತಾರೆ ಈ ತರ. ಹಾಗಾಗಿ ಮಲ ವಿಸರ್ಜನೆ ಎಂಬುದು ಹರಪ್ಪ ಮೊಹೆಂಜೊದಾರದಿಂದ ನಮ್ಮ ಕಾಲದವರೆಗೆ ಹೆಚ್ಚು ಜನ ಮಾತನಾಡದ, ಆದರೆ ಎಲ್ಲರ ಅನುಭವದ ಭಾಗವಾಗಿರುವ ಒಂದು ಏನು ಮಹತ್ವದ ಸಂಗತಿ, ಕಳಪೆಯ ಸಂಗತಿಯ, ವಾಸನೆ ಬರುವ ಸಂಗತಿಯ, ಇದು ಏನಿದು, ಇದನ್ನು ಹೇಳೋದು ಕಷ್ಟ. ಇಂಥ ಇಕ್ಕಟ್ಟಿಗೆ ಓದುಗರನ್ನ ಸಿಲುಕುವ ಬಹಳ ದೊಡ್ಡ ಕೆಲಸವನ್ನ ನನ್ನ ಗೆಳೆಯ ಕುಮ್ಮಿ ಮಾಡಿದ್ದಾರೆ. ನಮಸ್ಕಾರ ಸರ್.